ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಬಗ್ಗೆ ಎಂಎಲ್ಸಿ ರವಿಕುಮಾರ್ ಅಸಭ್ಯ ಹೇಳಿಕೆ ವಿಚಾರವಾಗಿ ಬೀದರ್ನಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳಿಕೆ ನೀಡಿದ್ದಾರೆ. ಬೀದರ್ನಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇದು ಬಿಜೆಪಿಯ ವಕ್ರ ರಾಜಕಾರಣದ ಸಂಪೂರ್ಣ ಮುಖವಾಡವಾಗಿದೆ. ರವಿಕುಮಾರ್ ಅವರು ತಮ್ಮ ಘನತೆಯನ್ನ ಕಳೆದುಕೊಂಡಿದ್ದಾರೆ. ಅವರು ನಾಚಿಕೆ ಇಲ್ಲದ ವ್ಯಕ್ತಿ. ಅವರು ನಡೆದು ಬಂದ ದಾರಿಯೇ ಸರಿ ಇಲ್ಲ. ಅವರ ಹೇಳಿಕೆಯಿಂದ ಇಂದು ಇಡೀ ಮಹಿಳಾ ಸಮುದಾಯಕ್ಕೆ ಅವಮಾನವಾಗಿದೆ. ಮಹಿಳೆಯರ ಬಗ್ಗೆ ಈ ರೀತಿ ಮಾತನಾಡಿದವರ ವಿರುದ್ಧ ಕಾನೂನು ತರುವ ಬಗ್ಗೆ ನಾವು ಪರಿಗಣಿಸುತ್ತೇವೆ ಎಂದರು.
ರಾಮನ ಭಕ್ತರು ರಾಮ ಮತ್ತು ಸೀತೆಯ ಕಥೆನ ಇನ್ನೊಂದು ಕಡೆ ಹೇಳ್ತಾರೆ. ಬಾಯಿ ತೆಗೆದ್ರೆ ಈ ರೀತಿ ಹಲ್ಕ ಮಾತನ್ನು ಮಾತನಾಡ್ತಾರೆ. ಸೊ ಇದು ಅವ್ರ ಸಂಸ್ಕೃತಿಯನ್ನು ಎತ್ತಿ ತೋರಿಸುತ್ತೆ. ಅವ್ರಿಗೆ ನಾಚಿಗೆ, ಮಾನ, ಮರ್ಯಾದೆ ಏನೂ ಇಲ್ಲ. ಸೊ ಏನು ಮಾಡೋದು, ಅವ್ರು ನಡೆದಿದ್ದೇ ದಾರಿ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಆದರೆ ಇಡೀ ಮಹಿಳಾ ಕುಲಕ್ಕೇ ಮಾಡಿದಂಥ ಒಂದು ಅಪಮಾನ ಅಂತ ಹೇಳಿ ನೋಡಿ. ಇಡೀ ರಾಜ್ಯದಲ್ಲಿ ಸುಮಾರು 70,000 ಅಂಗನವಾಡಿಗಳಿದ್ದಾವೆ, ಹತ್ತತ್ರ 70,000 ಅಂಗನವಾಡಿಗಳಿದ್ದಾವೆ. ಸುಮಾರು 35ರಿಂದ 40 ಲಕ್ಷ ಬೆನಿಫಿಷರಿಗೆ ನಾವು ಆಹಾರವನ್ನು ಪೂರೈಕೆ ಮಾಡ್ತೀವಿ. ಇದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಒಳಗೊಂಡಂಥ ಒಂದು ಯೋಜನೆ ಆಗಿದೆ. ಇದು ನಮ್ಮ ಭಾವನೆ ಏನು, ನಮ್ಮ ಒಂದು ಇದೇನು ಅಂತಂದರೆ, ಪೌಷ್ಟಿಕಾಂಶದ ಜೊತೆಯಲ್ಲಿ ಉತ್ತಮ ಆರೋಗ್ಯ ಮಕ್ಕಳಿಗೆ ಇರಬೇಕು ಅಂತ ಹೇಳಿ ಅದು ಒಂದು ನಮ್ಮ ಇಲಾಖೆಯ ಪ್ರೋಗ್ರಾಮಿನ ಒಂದು ಆಸೆ. ಅದರಲ್ಲೂ ಇಂಥ ಅಲ್ಲಿ ಇಲ್ಲಿ ನಡೆದಂಥವನ್ನ ನಾವು ಯಾವತ್ತೂ ಕೂಡ ಸುಮ್ಮನೆ ಬಿಟ್ಟಿಲ್ಲ. ನಾನು ಮಂತ್ರಿ ಆದಮೇಲೆ ತಾವು ನೋಡಿರ್ಬೋದು, ಇತ್ತೀಚಿನ ದಿನದಲ್ಲಿ ಸುಮಾರು ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮನ ತೆಗೆದುಕೊಂಡಿದ್ದೀನಿ. 4 ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ದೀನಿ, ತಮಗೂ ಎಲ್ಲರಿಗೂ ಗೊತ್ತಿದೆ. ಈಗ ಬಂದಿದ್ದೀನಿ ಬೀದರ್ಗೆ, ತಾವು ನನ್ನ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದೀರಾ.
ಮೇಡಮ್, ಬೀದರ್ ಉತ್ತರ ಕ್ಷೇತ್ರ ಸಚಿವರ ಕ್ಷೇತ್ರದಾಗ ಮೊಟ್ಟೆಗಳು ಸಿಗ್ತಿಲ್ಲ ಮೇಡಮ್.
ಸೊ ಖಂಡಿತವಾಗ್ಲೂ ಇವತ್ತು ಒಂದೇ ದಿನ ಅಲ್ಲ, ಇವತ್ತು ಇದ್ದೀನಿ, ನಾಳೆನೂ ಇದ್ದೀನಿ.
2 ತಿಂಗಳಿಂದ ಮೊಟ್ಟೆ ಸಪ್ಲೈ ಆಗಿಲ್ಲ
ಎರಡೂ ಅಂದರೆ ನಮ್ಮ ಇಲಾಖೆಯ ಸಂಪೂರ್ಣ ರಿವ್ಯೂ ಈ ಭಾಗದಲ್ಲಿ ಕೂತ್ಕೊಂಡು ಮಾಡ್ತಾ ಇದ್ದೀನಿ. ನನ್ನ ಗಮನಕ್ಕೆ ನೀವು ತೆಗೆದುಕೊಂಡು ಬಂದಿದ್ದೀರಾ, ಖಂಡಿತವಾಗ್ಲೂ ನಾನು ಅದ್ರ ಬಗ್ಗೆ ಮೊಟ್ಟೆ ಅಂತರೂ ನಾವು ಆಯಾ ಅಂಗನವಾಡಿಗೆ ಸ್ಥಳೀಯವಾಗಿ ನಾವು ಒಂದು ಕಮಿಟಿ ಇರುತ್ತೆ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರನ್ನ ಒಳಗೊಂಡಂಥ ಮತ್ತು ಆ ಮಕ್ಕಳ ಪೋಷಕರನ್ನ ಒಳಗೊಂಡಂಥ ಒಂದು ಕಮಿಟಿ ಇರುತ್ತೆ.
ಮೇಡಮ್.
ಆ ಕಮಿಟಿಗೆ ನಾವು ನೇರವಾಗಿ ದುಡ್ಡನ್ನು ಹಾಕ್ತೀವಿ. ಸೊ ನಾವು ಅವ್ರಿಗೆ ಸ್ಟ್ರಿಕ್ಟಾಗಿಯೇ ಹೇಳಿರ್ತೀವಿ, ಒಳ್ಳೆಯ ಗುಣಮಟ್ಟದ ಎಗ್ಗನ್ನು ತಗೊಳ್ರಮ್ಮ ಅಂತ ಹೇಳಿನೇ ಹೇಳಿರ್ತೀವಿ. ರಾಜ್ಯದಲ್ಲಿ ಆ ರೀತಿ ಇದೆ, ಇಲ್ಲಿ ಏನಿದೆ ಅನ್ನೋದನ್ನು ನಾನು ಈಗ ಇವತ್ತು ನಾಳೆ ಇಲ್ಲಿ ಇದ್ದೀನಿ, ನೋಡ್ಕೋತೀನಿ. ಯಾರಾದರೂ ಏಜೆನ್ಸಿ ಆ ರೀತಿ ಮಾಡಿದರೆ ಖಂಡಿತವಾಗ್ಲೂ ಏಜೆನ್ಸಿ ಕ್ಯಾನ್ಸಲ್ ಮಾಡಲಿಕ್ಕೆ ನಾನು ಸರಿ.
ಅಂಗನವಾಡಿ ಸಿಗ್ತಾ ಇಲ್ಲ ಮಕ್ಕಳಿಗಂತ.
ಈಗ 2 ದಿನ ಬಂದಿದ್ದೀನಿ, ಏಜೆನ್ಸಿ ಇಡೀ ರಾಜ್ಯದಲ್ಲಿ ಇರುವಂಥ ಸಿಸ್ಟಮನ್ನು ನಿಮ್ಮ ಎದುರುಗಡೆ ಹೇಳಿದೆ. ನಾವು ನೇರವಾಗಿ ದುಡ್ಡನ್ನು ಹಾಕ್ತೀವಿ, ನೇರವಾಗಿ ಅವರೇ ತಗೊಳ್ತಾರೆ ಅಂತ.
ಮೇಡಮ್, ಲಾಸ್ಟ್ ಟೈಮ್ ಬಿಜೆಪಿ ಸರ್ಕಾರದಲ್ಲಿದ್ದಾಗ ಕೂಡ ಮಹಿಳಾ ಸಚಿವರ ಮೇಲೆ ಇದು ಆರೋಪಗಳು ಕೇಳಿ ಬಂದಿತ್ತು ಮೇಡಮ್ ಮೊಟ್ಟೆದಲ್ಲಿ.
ತಡಿಯಪ್ಪ, ಒಂದನ್ನು ಮುಗಿಸ್ತೀನಿ.
ಈಗೂ ಕೂಡ ಅಂತ ಆರೋಪಗಳು ಕೇಳಿ
ಏನ್ ಹಾಗೆ ಒದರಾಡ್ತಾ ಇದೀಯಾ? ಮುಗಿಸ್ತೀನಿ.
ಕಲಬುರಗಿ ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ ಅಪ್ ಟು 50% ಡಿಸ್ಕೌಂಟ್. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ, ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ ಮಾನ್ಯವರ್, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.